ಮಾಡಲಾಗುತ್ತದೆ. ಅದಾದ ತರುವಾಯವೂ ಸದರಿ ಹಾಲು.
ಎಲ್ರಿಗೂ ನಮಸ್ಕಾರ. ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ನವರಾತ್ರಿ ಮತ್ತು ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವಸ್ತು ಪ್ರದರ್ಶನದ ಆವರಣದಲ್ಲಿ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಮಳಿಗೆಯನ್ನ ತೆರೆದು ಯಾವ ರೀತಿ ನಮ್ಮ ಒಕ್ಕೂಟಗಳು ಗ್ರಾಮಗಳಲ್ಲಿ ಸಂಘಗಳು ಪ್ರಾರಂಭವಾಗಿ ಇವತ್ತು ಕರ್ನಾಟಕದಲ್ಲಿ ಹದಿನೈದು ಒಕ್ಕೂಟಗಳು ಸೇರಿ ಕೆ ಎಂ ಎಫ್ ಇವತ್ತು ಕರ್ನಾಟಕದಲ್ಲಿ ರೈತರ ಪರವಾಗಿ ಕೆಲಸವನ್ನ ಮಾಡ್ತಾ ಇದೆ. ಐದು ದಶಕಗಳ ಹಿಂದೆ ನಮ್ಮ ಕರ್ನಾಟಕದಲ್ಲಿ ರೈತರು, ಹೈನುಗಾರಿಕೆ ಮಾಡ್ತಕ್ಕಂಥ ರೈತರು ಪ್ರಾರಂಭವನ್ನ ಮಾಡಿ ಅವತ್ತಿನ ದಿನ ಹಿಂದೆ ಕ್ಯಾನ್ಗಳಲ್ಲಿ ತಂದು ಮಾರಾಟವನ್ನ ಮಾಡ್ತಾ ಇದ್ರು. ಅದು ಹಂತ ಹಂತವಾಗಿ ಗ್ರಾಮಗಳಲ್ಲಿ ನಮ್ಮ ಕುರಿಯನ್ ವರ್ಗೀಸ್ರವರ ಒಂದು ಆಶಯದಂತೆ ಪ್ರತಿ ಗ್ರಾಮಗಳಲ್ಲಿ ಸಂಘಗಳು ಪ್ರಾರಂಭ ಆಗಿ ನಮ್ಮ ಮೈಸೂರು ಜಿಲ್ಲೆನಲ್ಲಿ ಸಾವಿರದ ನಾನೂರಕ್ಕೂ ಹೆಚ್ಚು ಹಳ್ಳಿಗಳು, ಅದರಲ್ಲಿ ಸಾವಿರದ ಇನ್ನೂರ ಐದು ಹಳ್ಳಿಗಳಲ್ಲಿ ಸಂಘಗಳು ಪ್ರಾರಂಭ ಆಗಿ ಮುನ್ನೂರ ತೊಂಬತ್ತೆಂಟು ಮಹಿಳಾ ಸಂಘಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಪ್ರತಿದಿನ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಒಂಬತ್ತು ಲಕ್ಷ ಲೀಟರ್ ಹಾಲು ಶೇಖರಣೆಯಾಗಿ ಅದನ್ನು ಸಂಸ್ಕರಣೆ ಮಾಡಿ ನಮ್ಮ ಒಕ್ಕೂಟಕ್ಕೆ ಸಾಗಣೆ ಮಾಡಿ ಅಲ್ಲಿ ಶೇಖರಣೆಯನ್ನ ಮಾಡಿ ಅದನ್ನ ಪ್ಯಾಕೆಟ್ ಮಾಡುವುದರ ಮುಖಾಂತರ ಮೈಸೂರಿನ ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳು ಮತ್ತು ಚೆನ್ನೈನ ಚೆನ್ನೈ, ಕೇರಳ, ಎಲ್ಲಾ ಕಡೆ ನಾವು ಅದನ್ನ ಮಾರಾಟ ಸುಮಾರು ಆರು ಲಕ್ಷ ಹಾಲನ್ನು ಮಾರಾಟ ಮಾಡಿ ಉಳಿದ ಹಾಲನ್ನು ಬೇರೆ ಉತ್ಪನ್ನಗಳನ್ನಾಗಿ ಪರಿವರ್ತನೆ ಮಾಡಿ ಮತ್ತು ಸರ್ಕಾರದ ಮಹತ್ವಾಕಾಂಕ್ಷೆ ಕ್ಷೀರ ಕ್ಷೀರ ಭಾಗ್ಯ ಯೋಜನೆಗೆ ಉಳಿಕೆ ಪೌಡರ್ ಅನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತೆ ಇವತ್ತು ದಸರಾ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷ ನಾವೇನು ಇಲ್ಲಿ ತನಕ ಮಾಡ್ಕೊಂಡು ಬಂದಿದೀವಿ, ಅದೇ ರೀತಿ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಉತ್ಪನ್ನಗಳಾದಂತಹ ಮೈಸೂರು ಪಾಕ್ ಇರ್ಬೋದು, ಪೇಡ ಇರ್ಬೋದು, ಕ್ಯಾಶ್ಯೂ ಬರ್ಫಿ ಇರ್ಬೋದು, ಗೋಧಿ ಲಾಡು ಮತ್ತೆ ಮ್ಯಾಂಗೋ ಲಸ್ಸಿ, ಒಟ್ಟು ನಮ್ಮ ಉತ್ಪನ್ನಗಳನ್ನ ಈ ಬಾರಿ ಹತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಾವು ನಮ್ಮ ಎಲ್ಲಾ ಪಾರ್ಲರ್ಗಳಿರ್ಬೋದು, ಏಜೆಂಟ್ಗಳಿರ್ಬೋದು, ಗ್ರಾಹಕರು ಅದನ್ನ ಒಂದು ಸದುಪಯೋಗ ಪಡಿಸ್ಕೊಂಡು ಹೆಚ್ಚಿನ ರೀತಿನಲ್ಲಿ ನಂದಿನಿ ಉತ್ಪನ್ನಗಳನ್ನೇ ಬಳಸಬೇಕು. ಆ ಈ ನಂದಿನಿ ರೈತರ ಒಂದು ಸಂಸ್ಥೆ, ರೈತರಿಂದನೇ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ. ಹಾಗಾಗಿ ಎಲ್ಲಾ ಗ್ರಾಹಕರು ಕೂಡ ರೈತರ ಉತ್ಪನ್ನ ಆಗಿ ರೈತ ರೈತರ ಒಂದು ಸಂಸ್ಥೆಯಿಂದ ಉತ್ಪಾದನೆ ಆಗ್ತಿರ್ತಕ್ಕಂತ ಒಂದು ಈ ನಂದಿನಿ ಬ್ರ್ಯಾಂಡ್ ನ ಉತ್ಪನ್ನಗಳನ್ನೇ ಬಳಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸಂದರ್ಭದಲ್ಲಿ ನಮ್ಮ ಪುನೀ ಬ್ರ್ಯಾಂಡ್ ನ ಅಂಬಾಸೆಡರ್ ಆಗಿದ್ದಂತಹ ಪುನೀತ್ ರಾಜ್ಕುಮಾರ್ನವರು ಕೂಡ ನೆನೀತಾ ಇವತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂತ ಹಲವಾರು ಯೋಜನೆಗಳನ್ನ ನಮ್ಮ ಒಕ್ಕೂಟದಿಂದ ಕೊಡ್ತಾ, ಮತ್ತು ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ರೈತರು ಅವರ ರಾಸುಗಳಿಗೆ ನಾವು ಇವತ್ತಿನ ತನಕ ಏನು ವಿಮೆಯನ್ನ ಮಾಡ್ತಾ ಇದ್ವಿ, ನಮ್ಮ ಒಕ್ಕೂಟದಿಂದ ನಾವು ಎಪ್ಪತ್ತೈದು ಪರ್ಸೆಂಟ್ ಅವ್ರಿಗೆ ಒಂದು ರೈತರಿಗೆ ಸಬ್ಸಿಡಿಯನ್ನ ಕೊಡ್ತಾ ಇದ್ವಿ. ಅದರ ಒಂದು ಬೆಲೆಯನ್ನ ನಾವು ಭರಿಸ್ತಾ ಇದ್ವಿ. ರೈತರಿಂದ ಇಪ್ಪತ್ತೈದು ಪರ್ಸೆಂಟ್ ಭಾಗವನ್ನ ನಾವು ಪಾಲಿಸಿ ಮೇಲೆ ನಾವು ಅದನ್ನ ಪಡಿತಾ ಇದ್ವಿ. ರೈತರು ಕೂಡ ಇನ್ ಮುಂದಿನ ದಿನಗಳಲ್ಲಿ ಪಾಲಿಸಿಯ ಮೊತ್ತ ಎಷ್ಟಿರುತ್ತೆ ಅದರಲ್ಲಿ ಬರೀ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಕಟ್ಟಬೇಕು. ಅದ್ರ ಪ್ಲಸ್ ಜಿ ಎಸ್ ಟಿ ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ಐವತ್ತು ರೂಪಾಯಿನೂ ಕೂಡ ಒಂದ್ ರೂಪಾಯಿನೂ ಕೂಡ ಜಾಸ್ತಿ ಕೊಡಬಾರ್ದು ಇನ್ ಮುಂದೆ ಅಂತ ಈ ಸಂದರ್ಭದಲ್ಲಿ ರೈತರಿಗೂ ಕೂಡ ಈ ಒಂದು ದಸರಾ ಹಬ್ಬದ ಪ್ರಯುಕ್ತವಾಗಿ ಅವ್ರಿಗೂ ಒಂದು ಒಳ್ಳೇದಾಗ್ಬೇಕು, ಅವರು ಹೈನುಗಾರಿಕೆಯಲ್ಲಿ ಹೆಚ್ಚು ಹೆಚ್ಚು ತೊಡಗ ತೊಡಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರೆಲ್ಲಾ ರಾಸುಗಳಿಗೂ ಇನ್ಸೂರೆನ್ಸ್ ಮಾಡೋದ್ರ ಜೊತೆಗೆ ಎಪ್ಪತ್ತೈದು ಪರ್ಸೆಂಟ್ ನಾವು ಅದನ್ನ ಭರಿಸುವಂತ ಕೆಲಸವನ್ನ ನಮ್ಮ ಒಕ್ಕೂಟ ಮಾಡುತ್ತೆ. ಇನ್ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಆ ರೈತ ಭರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ದಸರಾ ಹಬ್ಬದ ಒಂದು ವಿಶೇಷವಾಗಿ ಅವರಿಗೆ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಅವ್ರು ಕೊಡಬೇಕು. ಯಾವುದೇ ಕಾರಣಕ್ಕೂ ಒಂದು ಹೆಚ್ಚಿನ ದರ, ಹೆಚ್ಚಿನ ಬೆಲೆ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಕರ್ನಾಟಕದ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು. ಖಂಡಿತವಾಗ್ಲೂ ಅದು ನಿಮ್ಗೆ ತಪ್ಪು ಮಾಹಿತಿ ಇದೆ. ಯಾವ ಕಾರಣಕ್ಕೂ ನಾವು ಆತರ ನಮ್ಮ ಸಂಘಗಳಲ್ಲಿ ಯಾವುದೂ ಕೂಡ ಇವತ್ತಿನ ತನಕ ಆ ರೀತಿ ಆಗಿಲ್ಲ. ನಮ್ಮ ವಾ- ವಾರದ ಪೇಮೆಂಟ್ ಕೆಲವು ಸಂಘಗಳಲ್ಲಿ ಮಾತ್ರ ನಾಲ್ಕು ವಾರದ ಪೇಮೆಂಟ್ ಮಾತ್ರ ಬ್ಯಾಲೆನ್ಸ್ ಇದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ ಜಾಸ್ತಿ ಏನಿಲ್ಲ, ಒನ್ ಆರ್ ಟೂ ಮಂತ್ಸ್ ಅಲ್ಲಿ ಆ ನಾಲ್ಕು ವಾರದ ಹಣವನ್ನು ಕೊಡುವುದರ ಮುಖ ಕೊಡುವುದರ ಜೊತೆಗೆ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಆ ವಾರದ ಆ ವಾರದ್ದು ಪೇಮೆಂಟ್ ಅನ್ನ ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಖಂಡಿತವಾಗ್ಲೂ ಆ ತರದ್ ಯಾವ್ದಾರ ಇದ್ರೆ ನಮ್ಮ ಒಕ್ಕೂಟಕ್ಕೆ ನಾವು ಮಾಹಿತಿ ಕೊಡಿ, ಅದನ್ನ ಇಮಿಡಿಯೇಟ್ ಅದೇನಿದೆ ಅದನ್ನ ಸಾಲ್ವ್ ಮಾಡುವಂತ ಕೆಲಸ ಮಾಡ್ತೇವೆ. ಎಲ್ಲ ಯೋಜನಾ ಹಂತದಲ್ಲಿದೆ, ಡಿ ಪಿ ಆರ್ ಮಾಡ್ತಾ ಇದೀವಿ. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಒಂದು ಆ ಆ ಘಟಕವನ್ನು ಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅದು ಯು ಎಸ್ ಟಿದು ಸಿ ಎಲ್ಲಾ ಪ್ರಗತಿ ಹಂತದಲ್ಲಿದೆ, ಕೆಲಸ ನಡೀತಾ ಇದೆ. ಆದಷ್ಟು ಬೇಗ ಅದನ್ನ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಗಳಿಗೆಯ ಮುಖಾಂತರ ನಡಿಬೇಕು ಅಂತ ಒಂದು ಉದ್ದೇಶದಿಂದ ಇವತ್ತು ನಾವು ಇದನ್ನು ಉದ್ಘಾಟನೆ ಕೂಡ ಮಾಡಿದ್ದೀವಿ. ನಂದಿನಿ ಕೇವಲ ಒಂದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿ ಅಲ್ಲ, ನಂದಿನಿ ಇದು ಒಂದು ರೈತರ ಸಹಾಯ ಹಸ್ತ. ಇದರಿಂದ ಸಾವಿರಾರು ರೈತರುಗಳ ಮನೆ ಜೀವನಗಳು ನಡೀತಾ ಇದೆ. ಈ ಒಂದು ನಂದಿನಿ ನಾವು ಹಿಂದಿನ ದಿನಗಳಲ್ಲಿ ಕೆಲವೊಮ್ಮೆ ವರ್ಷ ಹಿಂದೆ ನಾವು ಹೋದಾಗ ನಂದಿನಿ ಅಂದ ತಕ್ಷಣ ಮೈಸೂರು, ಮೈಸೂರು ಸಿಟಿ ಅಥವಾ ಅಕ್ಕಪಕ್ಕ ಅಕ್ಕಪಕ್ಕ ಏರಿಯಾಗಳಲ್ಲಿ ಕೇಳಿಸ್ಕೊತಾ ಇದ್ದೀವಿ. ಇವತ್ತು ಮೈಸೂರು ದಾಟಿ, ಈ ರಾಜ್ಯ ದಾಟಿ ದೇಶದ ವಿವಿಧ ಭಾಗಗಳಲ್ಲಿ ಇದರ ಪ್ರಾಡಕ್ಟ್ಗಳನ್ನು ಸೇಲ್ ಆಗ್ತಾ ಇದೆ. ನಿಜಕ್ಕೂ ನಮ್ಮ ಮೈಸೂರಿಗರಿಗೆ ಇದು ಒಂದು ಹೆಮ್ಮೆಯ ವಿಚಾರ. ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ತಾರೆ, ದುಬೈಯಲ್ಲೂ ಕೂಡ ನಂದಿನಿ ಮಾರಾಟ ಆಗ್ತಾ ಇದೆ. ಇದನ್ನು ಕೇಳಿದಾಗ ನಮ್ಗಳಿಗೆ ಒಂದು ಹೆಮ್ಮೆಯ ವಿಚಾರ. ಇಂಥ ಒಂದು ದೊಡ್ಡ ಕಂಪ್ನಿಯ ಅಧ್ಯಕ್ಷರು ಇವತ್ತು ಬಂದು ಇದನ್ನು ಉದ್ಘಾಟನೆ ಮಾಡಿ ಇದರ ಪದಾರ್ಥಗಳ ಬಗ್ಗೆ ತಿಳಿಸೋರು ತಮಗೆಲ್ಲ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಾಗಿ ಬೆಳೆಯಲಿ ಬೆಳೆಯಲಿ ಮತ್ತು ಇದರ ಪ್ರಾಡಕ್ಟ್ಗಳು ಹೆಚ್ಚಾಗಿ ನಮ್ಮ ಜನರು ಉಪಯೋಗಿಸಲಿ ಅಂತ ಆಶಿಸ್ತೇನೆ.